ನಮಸ್ಕಾರ.
ಜೋರಾಗಿ ಹೇಳು, ಕೈ ನಿಮ್ದು ಎಂಡ್ಲೆ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಈ ದಿವಸ ಚೌಡೇಶ್ವರಿ ದೇವಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಸುಮಾರು ಅರವತ್ತು ವರ್ಷಗಳ ಇತಿಹಾಸದಲ್ಲಿ ಯಲಹಂಕದಲ್ಲಿ ಯಾವುದೇ ಕಾರ್ಯಕ್ರಮ ನಡೆದರೂ ಇಂಥ ದೊಡ್ಡ ಕಾರ್ಯಕ್ರಮ ನಡೆದಿದ್ದು ಇಲ್ಲ. ಈ ಕಾರ್ಯಕ್ರಮದಲ್ಲಿ ಅಗ್ಗಿ ಬೆಂಕಿಯಲ್ಲಿ ದೇವರನ್ನು ಎತ್ತುಕೊಂಡು, ಜ್ಯೋತಿ ಎತ್ತುಕೊಂಡು ಬರ್ತಾರೆ. ಇದು ಭಾಳ ಅರುದು. ಕರಗದಲ್ಲಿ ಒಂದು ಸಲ, ಚೌಡೇಶ್ವರಿಯ ಕಾರ್ಯಕ್ರಮದಲ್ಲಿ ಒಂದು ಸಲ. ಈ ಚೌಡೇಶ್ವರಿ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಶ್ರೀರಾಮ್ ಸುಬ್ಬಯ್ಯ, ಬಿ ರಾಮಚಂದ್ರಪ್ಪ, ಬಿ ರಾಮಯ್ಯ, ಮಾರ್ಕಂಡಯ್ಯ, ನಾವೆಲ್ಲ ನಾಲ್ಕು ಜನ ಇದ್ವಿ ಆ ದಿವಸ. ಸುಮಾರು ನಲವತ್ತು ವರ್ಷಗಳ ಇತಿಹಾಸದಲ್ಲಿ ಈ ದೇವಸ್ಥಾನಕ್ಕೆ ನಾವು ಉಚಿತವಾಗಿ ಕೊಟ್ಟಂತಹ ಈ ಒಂದು ಕಟ್ಟಡ ಇವತ್ತು ಬೃಹದಾಕಾರದಲ್ಲಿ ಬೆಳೆದು ಸ ಲಕ್ಷಾಂತರ ಜನ ಬಂದು ನೋಡಿ ಈ ತಾಯಿಯ ಆಶೀರ್ವಾದ ಪಡಿತಾ ಇದ್ದಾರೆ. ಎಲ್ಲರಿಗೂ ನಮಸ್ಕಾರ. ಮಾರ್ಕಂಡೇಯ.